ನಾನೇ ಅವರ ಟ್ರೆಂಡಿಂಗ್ ಯಾಕಂದರೆ ಬಗ್ಗೆ ಸರ್ ಅವ್ರ ಬಗ್ಗೆ ಮಾತಾಡೋಂಗೇ ಇಲ್ಲ ಒಂದು ಫ್ಯಾನ್ ಬೇಸ್ ಅಂದಿದೆ ಸರ್ ಬಿ ಬಾಸ್ ಫ್ಯಾನ್ಗಳಾಗಲಿ ನಮ್ಮ ಸುದೀಪ್ ಫ್ಯಾನ್ಗಳಾಗಲಿ ನಮ್ಮ ಕನ್ನಡ ಇಂಡಸ್ಟ್ರಿ ಫ್ಯಾನ್ಗಳೇ ತುಂಬ ಸ್ಟ್ರಾಂಗ್ ಆಗಿ ಆ್ಯಂಡ್ ಇಡೀ ಇಂಡಿಯಾನಲ್ಲಿ ನಮ್ಮ ಕರ್ನಾಟಕದವರು ನಮ್ಮ ಕನ್ನಡ ಫ್ಯಾನ್ಸ್ ಮಾಡೋ ಸದ್ದು ಯಾರು ಮಾಡೋದು ಒಂದು ದೊಡ್ಡ ಬಾಲಿವುಡ್ ಸಿನಿಮಾ ರಿಲೀಸ್ ಆದ್ರೂ ಇಲ್ಲಾಗೋ ಸೌಂಡ್ ಎಲ್ಲೂ ಆಗೋದಿಲ್ಲ ಅಂಥ ಜನರು ಇದ್ದಾರೆ ನಮ್ಮಲ್ಲಿ ಅದ್ರ ಮಧ್ಯದಲ್ಲಿ ಇಂಥವರು ಇದ್ದಾರೆ ಸೊ ಇನ್ನು ಕೆಲವ್ರನ್ನ ಇಟ್ಕೊಂಡು ನಮ್ಮ ಇಂಡಸ್ಟ್ರಿನ ಕೆಟ್ಟದಾಗಿ ನೋಡಬೇಡಿ ಅನ್ನೋದು ಎಲ್ಲರೂ ಒಂದೇ ಥರ ಇರಲ್ಲ ಅಥವಾ ಎಲ್ಲರೂ ತಪ್ಪು ಮಾಡಿರೋದಿಲ್ಲ ಎಲ್ಲ ಒಂದು ತಪ್ಪುಗಳಾಗಿರುತ್ತೆ ತಪ್ಪುಗಳಾದಾಗ ಡೈರೆಕ್ಟಾಗಿ ಕ್ವಶನ್ಗಳು ಕೇಳಿದ್ರೆ ಡೈರೆಕ್ಟಾಗಿ ಆನ್ಸರ್ ಫೇಕ್ ಫೇಕಾಗಿ ಕ್ವಶನ್ಗಳು ಕೇಳಿದಾಗ ಬೇರೆ ರೀತಿ ಆನ್ಸರ್ ಸೊ ಎಲ್ಲ ಚೆನ್ನಾಗಿದೆ ನಮ್ಮ ಒಂದು ಇಂಡಸ್ಟ್ರಿನ ನಾವೇ ಹಾಳು ಮಾಡೋ ಥರ ಕೆಟ್ಟ ಕೆಟ್ಟದಾಗ ಕಮೆಂಟ್ಗಳು ಮಾಡಿಕೊಂಡು ಕೆಟ್ಟದಾಗ ಪೋಟ್ರೇಟ್ ಮಾಡಿಕೊಂಡು ಇಡೀ ದೇಶದಲ್ಲಿ ಇವತ್ತು ಕನ್ನಡ ಸಿನಿಮಾ ಇಂಡಸ್ಟ್ರಿ ಅಂತ ಬರ್ತಾ ಇದೆ ಅದು ಬೇಡ ಸರ್ ತುಂಬ ಇದ್ದಾರೆ ಕನ್ನಡ ಇಂಡಸ್ಟ್ರಿಯಲ್ಲಿ ನನ್ನಂಥ ಸಣ್ಣ ಇಲ್ಲ ಹಿಡಿದು ದೊಡ್ಡ ದೊಡ್ಡವರವರು ಇದ್ದಾರೆ ಅವರೆಲ್ಲ ಮಾಡಿರೋ ಸಾಧನೆಗಳಿದೆ ಅದೆಲ್ಲದಕ್ಕೂ ಯಾವುದೂ ಒಂದು ಸಣ್ಣ ಸಣ್ಣ ಅಲ್ಲ ದೊಡ್ಡ ಇನ್ಸಿಡೆಂಟೇ ಅದು ಬಟ್ ಕ್ಲಾರಿಟಿ ಸಿಗೋವರೆಗೂ ಕೆಟ್ಟದಾಗಿ ಮಾತಾಡಬೇಡ ಅಂತ ಒಂದು ಬೇರೆ ಮೂವಿ ಬಗ್ಗೆ ಸರ್ ಟೆವಿಲ್ ಬಂದು ನನಗೆ ಎರಡನೇ ಮೂವಿ ಮೊದಲನೇ ಮೂವಿ ಅನೌನ್ಸ್ ಆಗುತ್ತೆ ಇಲ್ಲೇ ತುಂಬ ದೊಡ್ಡ ಮೂವಿ ಅದು ಇನ್ನು ಬಿಕಿದ್ದು ಮೂರು ಮೂವೀಸು ನಡೀತಾ ಇದೆ ಇದೊಂದು ಪಾಸ್ ಆಗಿದೆ ಇದು ಆದಷ್ಟು ಬೇಗ ಸ್ಟಾರ್ಟ್ ಆಗಿದೆ ಅಂತ ಫ್ಯಾನ್ಸ್ ಇನ್ನೊಂದು ರಿಕ್ವೆಸ್ಟ್ ಇದೆ ಸುದೀಪ್ ಸರ್ ಜೊತೆ ಯಾವಾಗ ಅದೇ ಭಾಳ ಬೇಗ ಒಂದು ನ್ಯೂಸ್ ಇದೆ ಓಕೆ ಜೋರಾಗಿ ಅನೌನ್ಸ್ ಆಗುತ್ತೆ ಎಲ್ಲ ಸುದೀಪ್ ಸರ್ ಫ್ಯಾನ್ಸ್ಗೂ ಖುಷಿ ಆಗುತ್ತೆ ನಮಗೂ ಖುಷಿ ಆಗುತ್ತೆ ನಿಮಗೆಲ್ಲರಿಗೂ ಖುಷಿ ಆಗುತ್ತೆ ಓಕೆ ನೀವು ಫರ್ದರ್ಗೆ ಬಂದಿದ್ದೀರಾ ಮೈಕಲ್ ಸರ್ ಈ ಥರ ಬ್ರ್ಯಾಂಚ್ಗಳು ನೀವೇನಾದರೂ ಓಪನ್ ಮಾಡ್ತಿದ್ದೆ ಆ ಥರದೇನು ಬ್ರ್ಯಾಂಟ್ ಆಫ್ಕೋರ್ಸ್ ನೆಕ್ಸ್ಟ್ ಅದೇ ಹೇಳಿದ್ದು ಆರ್ ಆರ್ ನಗರ್ನಲ್ಲಿ ಜಾಗಾನಂದ್ ಅವರಾಗಿದೆ ಸೊ ಗ್ಲೋಬಲ್ ವಿಲೇಜ್ ಇದೆಯಲ್ಲ ಅತಿ ಶೀಘ್ರದಲ್ಲಿ ಎಲ್ಲರೂ ಬನ್ನಿ ಅಲ್ಲೂ ಬರ್ಗರ್ಸ್ ತಿನ್ನಿರುತ್ತೆ ಇನ್ನೂ ಒಂದು ಸಾಕಷ್ಟು ವೆರೈಟಿ ಆಗಿರೋ ಮನ್ಯೂಸ್ ಇರುತ್ತೆ ಎಲ್ಲ ನಡೀತಾ ಇದೆ ಕೆಲಸಗಳು ಆಗಿದ ತಕ್ಷಣ ಅನೌನ್ಸ್ ಮಾಡ್ತೀನಿ ಸರ್ ಈಗ ಇಂಡಿಯಾ ಫೈನಲ್ಸ್ ಬಂದಿದೆ ಸೊ ಇಂಡಿಯನ್ ಟೀಮ್ಗೆ ಏನು ಹೇಳ್ತೀರ ನಿಮಗೆ ಸರ್ ಇಂಡಿಯನ್ ಟೀಮ್ ನಾನೇನಾದರೂ ಹೇಳಿ ಅವ್ರು ನನ್ನ ಮಾತು ಕೇಳೋಂಗಿದ್ರೆ ಇಂಡಿಯನ್ ಟೀಮ್ ಯಾಕೆ ನಾವೆಲ್ಲ ನಿಮ್ಮ ಥರನೇ ಫ್ಯಾನ್ಸ್ ಅವ್ರಿಗೆ ಗೆದ್ಕೊಂಡು ಬರಲಿ ಅನ್ನೋದು ನಮಗೆ ಖುಷಿ ಅವರು ಆಟ ನೋಡಿ ಅವ್ರು ಹೊಡಿಯೋ ಸಿಕ್ಸ್ಗಳು ಫೋರ್ಗಳು ಕಪ್ ಎತ್ತೋದು ನಮ್ಗೆ ಖುಷಿ ಆಗುತ್ತೆ ನಾವೇ ಗೆದ್ದಕ್ಕೆ ಸಂತೋಷ ಆಗುತ್ತೆ ಸರ್ ಬಿಕಾಸ್ ಆಲ್ ಇಂಡಿಯನ್ಸ್ ಲೆಟ್ ಸಪೋರ್ಟ್ ದೆಮ್ ಟುಗೆದರ್ ಎಲ್ಲ ಜೊತೆನಲ್ಲೇ ಸೇರಿ ಪ್ಲೇ ಮಾಡೋಣ ಸಖತ್ತಾಗಿ ಗೆತ್ಕೊಂಡ್ಬರ್ಲಿ ಅಂತ ವಿಶ್ ಮಾಡಿ ನಿಮ್ಮ ಫೇವ್ರೇಟ್ ಪ್ಲೇಯರ್ ಯಾರು ಸರ್ ಸರ್ ಕೊಹ್ಲಿನ ಕೊಹ್ಲಿ ವಿರಾಟ್ ಕೊಹ್ಲಿ ಸರ್ ಅವ್ರು ಏನೇ ಮಾಡಲಿ ಸರ್ ಕೋಲಿ ಕೋಲಿ ಓ ನಮ್ಮ ಫೇವ್ರೆಟ್ ಸರ್ ಎಲ್ಲರಿಗೂ ಹೀರೋ ಇಷ್ಟ ಆಗ್ತಾರೆ ಸರ್ ನನಗೂ ಮಾತ್ರ ವಿಲನ್ಗಳು ಇಷ್ಟ ವಿಲನ್ ಇಷ್ಟ ಅಂತ ಹೇಳಿದ್ರಿ ಸರ್ ಯಾವ ಫೇವ್ರೆಟ್ ವಿಲನ್ ಸರ್ ನಿಮಗೆ ಸರ್ ಇವಾಗ ಒಂದಷ್ಟು ಹೆಸರುಗಳು ಬರುತ್ತೆ ನಿಮಗೆ ಕನ್ನಡ ಸಿನಿಮಾನಲ್ಲಿ ವಿಲನ್ ಅಂತ ಇಷ್ಟ ಯಾವುದೇ ಥಿಯೇಟ್ರ್ಗಳು ಹೋದ್ರು ನೋಡ್ಬೋದು ನೀವು ಜನಕ್ಕೆ ಫೋಟೋಗಳು ಹಾಕುತ್ತೆ ಎಲ್ಲರೂ ಲೆಜೆಂಡ್ರಿ ವಿಲನ್ ಬಿಡೋದು ಎಲ್ಲರೂ ಇಷ್ಟ ನನಗೆ ಯಾಕೆ ಅಂದರೆ ಒಂದು ಕನ್ನಡ ಇಂಡಸ್ಟ್ರಿನಲ್ಲಿ ಒಂದು ಹೆಸರು ಮಾಡಿದ್ದಾರೆ ಅಂದರೆ ಅವ್ರಿಷ್ಟ ಇವ್ರಿಷ್ಟ ಇಲ್ಲ ಇವ್ರಿಷ್ಟ ಇವ್ರಿಷ್ಟ ಎಲ್ಲರೂ ಈಕ್ವಲ್ ಆಗಿ ಮಾಡಿದ್ದಾರೆ ಎಲ್ಲರೂ ಒಬ್ಬರಿಗಿಂತ ಒಬ್ಬರು ಜಾಸ್ತಿ ಮಾಡಿದ್ದಾರೆ ಅವ್ರವ್ರ ಸಾಧನೆ ಹಂಗೆ ಇರುತ್ತೆ ನನಗೆ ಪರ್ಸ್ನಲಿ ವರ್ಷಮುನಿ ಸರ್ ಇಷ್ಟ ಅಂಡ್ ದುರ್ಗೀಪ್ ಸರ್ ಅವ್ರ ಆ್ಯಕ್ಟಿಂಗ್ ಇಷ್ಟ ಮೈಕಲ್ ಸರ್ ಜೊತೆ ಮಾತಾಡ್ತಾ ಇರಬೇಕಾದ್ರೆ ಮೈಕಲ್ ಸರು ಮತ್ತು ವಿನಯ ಸರು ಒಂದು ಸಿನಿಮಾ ಮಾಡಿದ್ರೆ ಯಾವ ರೀತಿ ಇರಬೇಕು ಅಂತ ಕೇಳಿದ್ದಕ್ಕೆ ಅವರು ಅಜಿತ್ ಅವರ ಒಂದು ಮಂಗಾತ ಸಿನಿಮಾ ಥರ ಇರಬೇಕು ಅಂತ ಹೇಳ್ತಾ ಇದ್ದರು ನೀವು ಮತ್ತು ಮೈಕಲ್ ಅವರ ಒಂದು ಸಿನಿಮಾ ಯಾವಾಗ ಬರುತ್ತೆ ಏನಾದರೂ ಅದ್ರ ಬಗ್ಗೆ ಹೇಳೋದು ಸರ್ ಮೈಕಿ ಆ್ಯಂಡ್ ನಾನು ಮೈಕಿ ಡೆಫಿನೆಟ್ಲಿ ಒಂದು ಸ್ಕ್ರೀನಲ್ಲಿ ಅದು ಒಂದು ಮಾತುಕತೆ ಆಗಿದೆ ನಾವೇ ಪರ್ಸ್ನಲ್ ಆಗಿ ಒಂದು ಮೂವಿ ಮಾಡಬೇಕು ಅಂತ ಇದ್ರೆ ಡೆಫಿನೆಟ್ಲಿ ನಾಟ್ ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿ ಅದೇ ಕಟ್ನಾಗಿ ಒಂದು ಸ್ಕ್ರಿಪ್ಟ್ ಇತ್ತು ಮಂಗಾತ ಥರ ಒಂದು ಕನ್ನಡದಲ್ಲಿ ಡೆಫಿನೆಟ್ಲಿ ಅದಕ್ಕೆ ಹೆಚ್ಚಿ ಅವರು ಪಾಟ್ ಆಗಿರೋ ಒಂದು ಸಿನಿಮಾ ಮಾಡಬೇಕು ಮಾಡೋಣ ಡೆಫಿನೆಟ್ಲಿ ಯಾರು ಹೀರೋ ಆಗ್ತೀರಾ ಯಾರು ವಿಲನ್ ಆಗ್ತೀರ ಸರ್ ನಾನು ವಿಲನೇ ಸರ್ ಗ್ರೇ ಕ್ಯಾರೆಕ್ಟರ್ಸ್ ಅಂತ ಹೇಳ್ಬೋದು ಸೊ ನೋನ್ ಇಸ್ ಹೀರೋ ನೋನ್ ಇಸ್ ವಿಲನ್ ಒಂದು ರಿಯಲಿಸ್ಟಿಕಲ್ಲಿ ಇರಬೇಕು ಯಾಕೆಂದರೆ ಹೀರೋ ಅವರು ಅಷ್ಟು ಒಳ್ಳೆಯವರು ಇಲ್ಲ ವಿಲನ್ ಅವರಷ್ಟು ಕೆಟ್ಟವರಿಲ್ಲ ಸೊ ಎಲ್ಲ ವರ್ಲ್ಡೇ ಒಂದು ಗ್ರೇ ಏರಿಯಾ ಎಕ್ಸೆಸ್ಟ್ ಆಗುತ್ತೆ ಸೊ ಆ ಥರ ಒಂದು ಸಿಚ್ಯುವೇಶನಲ್ಲಿ ಬೇಸ್ ಗ್ರೇ ಏರಿಯಾ ಮೂವಿ ಮಾಡಬೇಕು ಯಾರೇ ಆಗಲಿ ಪ್ರತಿಯೊಬ್ಬರೂ ಲೈಫಲ್ಲಿ ಹೀರೋ ಮಾಡೋಕೆ ಕೆಲಸದಲ್ಲಿ ಮಾಡೋಕ್ಕಾಗಲ್ಲ ಸರ್ ಯಾಕೆಂದರೆ ಹೀರೋ ಎಲ್ಲದಕ್ಕೂ ತ್ಯಾಗ ಮಾಡಿಕೊಂಡು ಎಲ್ಲ ಕಷ್ಟಗಳು ಅನುಭವಿಸ್ಕೊಂಡು ಎಲ್ಲ ಮಾಡಿಕೊಂಡು ನನಗಿಲ್ಲ ಅಂದ್ರೂ ಇರಲಿ ಅಂತ ಅಂದ್ಕೊಂಡು ಕೊನೆಗೆ ಹೋಗಿ ಗೆಲ್ಲೋದು ರಿಯಲ್ ಲೈಫ್ ಯಾವ ನನ್ನ ಮಕ್ಕಳು ಅದು ಮಾಡೋಲ್ಲ ಸರ್ ಎಲ್ಲ ಫಸ್ಟ್ ಇರಬೇಕು ಆಮೇಲೆ ಇರಬೇಕು ಅಂತಾರೆ ಸೊ ನನಗೆ ರಿಯಲ್ ಲೈಫ್ನಲ್ಲಿ ಅಲ್ಲದೇ ಇದ್ರು ಸಿನಿಮಾಗಳಲ್ಲಿ ವಿಲನ್ ಆಗಿ ಕೊನೆಯವರೆಗೂ ಖುಷ್ ಖುಷಿಯಾಗಿದ್ದು ಲಾಸ್ನಲ್ಲಿ ಒಳ್ಳೆಯದಿಂದ ಪರವಾಗಿಲ್ಲ ಲಾಸ್ಟ್ ಕ್ವೆಶನು ನೀವು ಡೆವಿಡ್ ಸಿನಿಮಾದಲ್ಲಿ ವಿಲನ್ ಆಗಿ ಮಾಡ್ತೀನಿ ಅಂತ ಸುದೀಪ್ ಸರ್ ಏನಾದ್ರು ಹೇಳಿದ್ರೆ ಅವ್ರು ಏನಾದ್ರು ಸಜೆಷನ್ ಕೊಟ್ಟರೆ ನಿಮಗೆ ಸಿ ಪರ್ಸ್ನಲ್ಲಾಗಿ ನಾನು ಏನೇ ಇದೀನೋ ಸುದೀಪ್ ಸರ್ ಹತ್ರ ಒಂದು ಸಜೆಷನ್ ತೊಗೊಂಡೇ ತೊಗೊಳ್ತೀನಿ ಸಿನಿಮಾ ಮಾಡ್ತಾ ಇರೋದು ವಿಷಯ ನಾನು ತಿಳಿಸಿದ್ದೆ ಅವರು ನನಗೆ ವಿಶ್ ಮಾಡಿದ್ರು ಆಲ್ ದಿ ಬೆಸ್ಟ್ ಅಂತ ಹೇಳಿದ್ರು ಸಜೆಷನ್ಸ್ ಅಂತ ಆ ಥರ ಎಲ್ಲ ಏನು ಹೇಳೋದಿಲ್ಲ ಏನಾದರೂ ಕೇಳಿದ್ರೆ ಮಾತ್ರ ಸಜೆಷನ್ಸ್ ಹೇಳ್ತಾರೆ ಅದು ಬಿಟ್ಟು ಅವರಾಗ ಅವರೇ ಬಂದು ನೀನು ಏನು ಮಾಡೋ ಹಂಗೆ ಮಾಡಿ ಯಾವತ್ತೂ ಅವೆಲ್ಲ ಮಾಡೋ ಅವ್ರಿಗೆ ಅಷ್ಟೆಲ್ಲ ಟೈಮ್ ಇಲ್ಲ ಸರ್ ನ್ಯೂಸ್ ಟಾಕ್ಸ್ ಆಗಲಿ ಇನ್ನೊಂದಾಗಲಿ ಮಾತ್ರ ಮಾತುಗಳೇ ಕೇಳಿಲ್ಲ ಏನೇ ಮಾತಾಡೋದು ಅಷ್ಟು ಪ್ರೂಫ್ ಅವ್ರ ಮಾತು ಹೇಳಿ ಬೇಡದಿರೋ ಕಡೆ ಸಜೆಷನ್ಸ್ ಕೊಡೋದು ಅಥವಾ ಬೇಡದಿರೋ ಕಡೆ ಮಾತಾಡೋದು ಯಾವತ್ತೂ ಮಾಡಿಲ್ಲ ನಮಗೆ ನಮಗೆ ಯಾವಾಗ ಸಜೆಷನ್ಸ್ ಬೇಕೋ ನಾವು ಹೋಗೋದೇ ಅವರಲ್ಲ ಸೊ ನಮಗೆ ಬೇಕಾಗಿರೋ ಸಜೆಷನ್ಸ್ ಅವ್ರು ಕೊಡ್ತಾರೆ ಡೆವಿಲ್ ವಿಷಯ ಹೇಳಿದಾಗ ವಿಶ್ ಮಾಡ ಒಂದು ಬೇಸ್ ಮಾಡ ಸರ್ ಸಾರತಿ ರೀಲ್ಸಿದಾಗ ಒಟ್ಟೆ ಮಾಡೋದು ನೆಕ್ಸ್ಟ್ ಡೆವಿಲ್ ಬರ್ತಾ ಇದೆ ಆ ಡಬಲ್ ಹಬ್ಬ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಫ್ಯಾನ್ಸ್ಗಳು ಈಗಾಗಲೇ ರೆಡಿ ಆಗ್ಬೋದು ಅದು ಮಾತುಗಳು ಕೇಳಿಕೊಡ್ತಾ ಇದ್ದೀವಿ ಸೋಷಿಯಲ್ ಮೀಡಿಯಾದಲ್ಲಿ ಏನಂತೀರ ಅದಕ್ಕೆ ಏನೇನೋಣ ಸರ್ ಹಬ್ಬ ಅಂದಮೇಲೆ ಪದ ಕೇಸ್ ಬೇಕಿ ಇನ್ನೇನು ಹೇಳೋದಕ್ಕಾಗೋದಿಲ್ಲ ಎಲ್ಲ ಮುಗ್ದು ಎಲ್ಲ ಕ್ಲಾರಿಟಿ ಸಿಕ್ಕಿ ಎಲ್ಲ ಒಳ್ಳೇದಾಗ್ಬೋದ್ರೆ ಅನ್ಯಾಯ ಆಗಿರೋ ಫ್ಯಾಮಿಲಿಗೂ ನ್ಯಾಯ ಸಿಕ್ಕಿ ಎಲ್ಲ ಕ್ಲಿಯರಾಗಿ ಹೋಗಲಿ ಅಂತ ಕೇಳ್ಕೊಳ್ತೀನಿ ಪ್ರಾಜೆಕ್ಟ್ ವಿಷಯ ಬಂದಾಗ ಸಿನಿಮಾ ವಿಷಯ ಬಂದಾಗ ಕನ್ನಡ ಇಂಡಸ್ಟ್ರಿ ವಿಷಯ ಬಂದಾಗ ಒಂದು ಹಬ್ಬನೇ ಹಬ್ಬನೇ ನಡೆಯೋದು ರಿಲೀಸ್ ಆದಮೇಲೆ ಮಜಾನೇ ಬರೋದು ಲಾಸ್ಟ್ ಕ್ವಶನ ಇದೆಲ್ಲರ ನಡುವೆ ಅಂದರೆ ಲವ್ಲಿ ಅಂತ ಸಿನಿಮಾಗಳು ಮತ್ತು ಕೋಟಿ ಅಂತ ಸಿನಿಮಾಗಳು ಅಂದರೆ ಸೈಡ್ಗೆ ಹೋಗಿಬಿಡ್ತಾ ಇದೆ ಸಿನಿಮಾಗಳು ಪ್ರೇಕ್ಷಕರಿಗೆ ನಿಮ್ಮ ಅಭಿಮಾನಿಗಳಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡೋದು ಸರ್ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡೋದಕ್ಕಿಂತ ಮುಂಚೆ ನಿಮ್ಮೆಲ್ಲರ್ಗು ರಿಕ್ವೆಸ್ಟ್ ಮಾಡಿದೆ ಏನಂದರೆ ಒಂದು ವಿಷಯನ ಇಟ್ಕೊಂಡು ಎಲ್ಲ ಚಾನೆಲ್ನಲ್ಲೂ ಅದ್ರ ಬಗ್ಗೆಯೇ ಮಾತಾಡ್ತಾ ಇದ್ದಾರೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಇನ್ನೂ ದೊಡ್ಡದಿದೆ ಸರ್ ಇನ್ನೂ ಸಾಕಷ್ಟು ಸಿನ್ಮಾಗಳು ಇದೆ ಒಳ್ಳೊಳ್ಳೆ ಸಿನ್ಮಾ ಲವ್ಲಿ ಒಳ್ಳೆ ಸಿನ್ಮಾ ಕೋಟಿ ಒಳ್ಳೆ ಸಿನ್ಮಾ ಎಲ್ಲ ಈ ಮಧ್ಯದಲ್ಲಿ ಮುಚ್ಚೋಗ್ತಾ ಇದೆ ದಯವಿಟ್ಟು ಅದ್ರ ಬಗ್ಗೆಯೂ ಸ್ವಲ್ಪ ಕಾನ್ಸಂಟ್ರೇಷನ್ ಇರಲಿ ಯಾಕೆಂದರೆ ನಮ್ಮ ಇಂಡಸ್ಟ್ರಿನ ಬೆಳೆಸ್ಬೇಕಾಗಿರೋದೇ ನೀವು ಒಂದೇ ಕಡೆ ಕಾನ್ಸಂಟ್ರೇಷನ್ ಹೋಯ್ತು ಅಂದರೆ ಇವರೆಲ್ಲ ಪಾಪ ದುಡ್ಡು ಹಾಕಿರೋರು ಆ್ಯಕ್ಟಿಂಗ್ ಮಾಡಿರೋರು ಟೆಕ್ನಿಷಿಯನ್ಗಳು ಎಲ್ರಿಗೂ ಒಂದು ನೋವಾಗುತ್ತೆ ಒಂದು ಸಿನಿಮಾ ಅಂದರೆ ಸುಮ್ಮನೆ ಆಗೋಲ್ಲ ಸರ್ ವರ್ಷಗಳು ಬೇಕು ಅದು ಕರೆನ ಬರಬೇಕು ಅಂದರೆ ಎಲ್ಲರೂ ಕಷ್ಟಪಟ್ಟಿದ್ದಾರೆ ಎಲ್ಲ ಸಿನಿಮಾಗಳು ಕಷ್ಟಪಟ್ಟೆ ಮಾಡೋದು ಎಲ್ಲರಿಗೂ ಸಪೋರ್ಟ್ ಮಾಡಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಇನ್ನೂ ಕೇಳ್ಕೊಂತ ಸರ್ ನಾವು ಎಷ್ಟೇ ಪ್ರಯತ್ನ ಪಟ್ಟರು ಜನ ನೆಗೆಟಿವ್ಗೆ ಅಡಿಕ್ಟ್ ಆಗೋಷ್ಟು ಒಳ್ಳೆ ವಿಷಯಕ್ಕೆ ಅಡಿಕ್ಟ್ ಆದಾಗ ಕರೆಕ್ಟು ಸರ್ ಈಗೇನು ಅಂದರೆ ಬರ್ಗರ್ ತುಂಬ ಚೆನ್ನಾಗಿದೆ ಟೇಸ್ಟಿಯಾಗಿದೆ ಇರುವಾಗ ಮಧ್ಯದಲ್ಲಿ ಒಂದು ಮೆಣಸಿನಕಾಯಿ ಸಿಕ್ತು ಅಂದರೆ ಇಡೀ ಬರ್ಗರ್ ಟೇಸ್ಟೇನೆ ಮೆಣಸಿನಕಾಯಿ ಮೇಲೆ ಹೋಗ್ಬಿಟ್ಟು ಅಷ್ಟೇ ಆ ನೆಗೆಟಿವಿಟಿ ಅದು ಒಂದು ಫ್ಲೇವರ್ ಅಂದ್ಕೊಂಡು ತಿನ್ಕೊಂಡ್ಬಿಟ್ರೆ ಗೊತ್ತಾಗುತ್ತೆ ಚೆನ್ನಾಗಿರುತ್ತೆ ಕಟ್ಟೋದು ನೆಗೆಟಿವಿಟಿ ಹೇಗಾಗಿದೆ ಅಂತಂದರೆ ಈಗ ನಮ್ಮಗಳ್ಗೇನೆ ಒಂದು ಹತ್ತು ಸಾವಿರ ಕಮೆಂಟ್ನಲ್ಲಿ ಎರಡು ಯಾವುದೋ ನೆಗೆಟಿವ್ ಕಾಮೆಂಟ್ ಬಂದಿರುತ್ತೆ ಅದನ್ನು ನೋಡ್ಕೊಂಡು ನಾವು ಯಾಕೆ ಹಿಂಗೆ ಮಾಡ್ದೆ ಯಾಕೆ ಹಿಂಗೆ ಅದ ನಾವೇನು ಮಾಡ್ಲಿ ಅಂತ ನಾವು ಅಂದ್ಕೊಂಡು ಸಾಯ್ತಾಯಿರ್ತೀವಿ ಆ ಅಕೌಂಟ್ ಮರ್ತುಬಿಟ್ಟು ನೆಮ್ಮದಿಯಾಗಿ ಇನ್ನೊಂದು ಯಾವುದೋ ಅಕೌಂಟ್ಗೆ ಹೋಗಿ ಇನ್ನೊಂದು ಏನೋ ಮಾಡಿರ್ತಾರೆ ಕೊನೆಯದ್ರಾಗ ಎಂಟಾಗೋದು ಹಿಂಗಾಗತ್ತೆ ಅಂದ್ಬಿಟ್ಟು ನೀವೇ ನೋಡ್ತಿದ್ದೀರ ನೆಗೆಟಿವಿಟಿನ ಕಟ್ ಮಾಡಿ ಫೇಕ್ ಪ್ರೊಫೈಲ್ಗಳನ್ನ ಸ್ಟಾಪ್ ಮಾಡಿ ಸ್ವಂತ ಪ್ರೊಫೈಲಿಂದ ಹಾಕಿ ಪ್ರಾಬ್ಲಮ್ ಇದ್ದರೆ ಅಲ್ಲೇ ಸಾಲ್ವ್ ಮಾಡಿಕೊಡಿ ನಿಮಗೆ ಪ್ರಾಬ್ಲಮ್ ಇದೆ ನೀವು ನನ್ನ ಹತ್ರ ಕೇಳಿದ್ರೆ ನಾನು ನಿಮ್ಮ ಹತ್ರ ಹೇಳ್ತೀನಿ ನೀವು ಥರ ಕೇಳಿದ್ರೆ ಏನು ಹೇಳೋದಕ್ಕಾಗತ್ತೆ ಸೊ ಜೆನ್ಯೂನಾಗಿ ಸೋಷಿಯಲ್ ಮೀಡಿಯಾನಲ್ಲಿ ಉದ್ಧಾರ ಆಗ್ತಾರವ್ರಿಗೆ ಫಾರ್ ಎಕ್ಸಾಂಪಲ್ ಮೈಕಿ ಸೋಷಿಯಲ್ ಮೀಡಿಯಾ ಎಷ್ಟು ಸಪೋರ್ಟ್ ಮಾಡಿದೆ ಅಂತಂದರೆ ಒಂದು ಟ್ರಕ್ಕಿಂದ ಇವಾಗ ಬರ್ಗರ್ ಒಂದು ಜಾಯಿಂಟಿಗೆ ಬಂದು ಇವಾಗ ಆಗಿ ಆ ಸ್ಪ್ರೆಡಿಂಗ್ ಅಷ್ಟು ಔಟ್ಲೆಟ್ಸ್ ಸ್ಪ್ರೆಡ್ ಆಗ್ತಿದ್ದೀವಿ ದಿಸ್ ಇಸ್ ಬಿಕಾಸ್ ಆಫ್ ಆಲ್ ಯು ಪೀಪಲ್ ಸೋಷಿಯಲ್ ಮೀಡಿಯಾ ಇಲ್ಲಿ ಬಂದು ಅವ್ರು ಟೇಸ್ಟ್ ಮಾಡಿ ಕಂಬಳ ಆಗಿದೆ ಬರ್ಗರ್ ಅಂತ ಹೇಳ್ತಾರಲ್ಲ ಅವ್ರುಗಳಿಂದ ಆಗ್ತಿರೋದು